ಸ್ವಾಗತ ನಿಮ್ಗೆ ಬಿಂದುಸ್ ಮದರಂಗಿ ಕುಟುಂಬಕ್ಕೆ. ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಮೆಹಂದಿ ಮತ್ತೆ ಅದ್ರ ಉಪಯೋಗಗಳ ಬಗ್ಗೆ ಹೇಳ್ಕೊಟ್ಟೆ. ಹಾಗೆ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಮೆಹಂದಿನ ಮೊದಲು ಹೇಗ್ ಮಾಡ್ತಿದ್ರು, ಹಾಗೆ ಮಧ್ಯದಲ್ಲಿ ಈ ಕೆಮಿಕಲ್ ಕೋನ್ಸ್ ಏನಕ್ಕೆ ಬಂತು, ಇವಾಗ ಮತ್ತೆ ಆರ್ಗ್ಯಾನಿಕ್ ಕೋನ್ಸ್ ಯಾಕೆ ಬ್ಲೂಮ್ ಆಗ್ತಿದೆ ಅಂತ ತಿಳಿಸ್. ಹಳೆ ಕಾಲದಲ್ಲಿ ಮೆಹಂದಿನ ಹೇಗ್ ಉಪಯೋಗಿಸ್ತಿದ್ರು ಅಂದ್ರೆ, ಮೊದ್ಲು ಮೆಹಂದಿ ಎಲೆಗಳನ್ನ ತಗೋತಿದ್ರು, ಅದನ್ನ ಚೆನ್ನಾಗಿ ಒಣಗಿಸ್ತಿದ್ರು. ಒಣಗಿಸಿದ ಆದ್ಮೇಲೆ ಅದನ್ನ ಚೆನ್ನಾಗಿ ಪುಡಿ ಮಾಡೋರು. ಪುಡಿ ಆದ್ಮೇಲೆ ಒಂದು ಜಡಿ ತಗೊಂಡು ಜಡಿ ಮಾಡೋರು. ಆ ಜಡಿಯಿಂದ ತುಂಬಾ ಸಣ್ಣನೆ ಪುಡಿ ಬರ್ತಿತ್ತು. ಆ ಪುಡಿಯಿಂದ ಮೆಹಂದಿನ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಂಡು ಅವ್ರು ಹಚ್ಕೋತಿದ್ರು. ಹಾಗೆ ಮದ್ವೆ ಹೆಣ್ಣಿಗೆ ಮೆಹಂದಿ ಹಚ್ಚೋದು ಒಂದು ಶುಭ ಸೂಚಕ ಅಂತ ಎಲ್ರು ನಂಬಿದ್ದಾರೆ. ಜೊತೆಗೆ ಮದ್ವೆ ಹೆಣ್ಣಿಗೆ ಅದ್ ಹಚ್ಚೋದ್ರಿಂದ ಒಂದು ಆ, ಏನಂತಾರೆ, ಖುಷಿ, ಸಂತೋಷ, ಜೊತೆಗೆ ಒಂದು ಪಾಸಿಟಿವ್ ವೈಬ್ ಕೂಡ ಸಿಗುತ್ತೆ ಅಂತ ಎಲ್ರು ಮೆಹಂದಿನ ಪ್ರಿಫರ್ ಮಾಡ್ತಾರೆ ಮದ್ವೆ ಟೈಮಲ್ಲಿ. ಚರ್ಮದ ಸಮಸ್ಯೆದಲ್ಲೂ ಕೂಡ ಮುಂಚಿನ ಕಾಲದಲ್ಲಿ ಯಾವುದೇ ರೀತಿಯ ಚರ್ಮ ರೋಗ ಅಥವಾ ಚರ್ಮದಲ್ಲಿ ಸಮಸ್ಯೆ ಇದ್ರೆ ಈ ಆಯುರ್ವೇದಕಲ್ಲಿ ಮೆಹಂದಿ ಎಲೆಗಳನ್ನ ಬಳಸಿ ಆ ರೋಗನ ಗುಣ ಮಾಡ್ತಿದ್ರು ಅಂತ ಉಲ್ಲೇಖ ಕೂಡ ಇದೆ. ಮುಂಚೆ ಎಲ್ಲ ಏನ್ ಮಾಡ್ತಿದ್ರು ಅಂದ್ರೆ, ಈ ನ್ಯಾಚುರಲ್ ಹೇರ್ ಡೈ ಮೆಹಂದಿ ಮೆಹಂದಿನ ಯೂಸ್ ಮಾಡಿ ಅವ್ರ ಪೇಸ್ಟ್ ಮಾಡ್ಬಿಟ್ಟು ಅವ್ರ ತಲೆಗೆ ಹಚ್ತಾ ಇದ್ರು. ಸೊ ಆ ತಲೆ ಹಚ್ಚೋದ್ರಿಂದ ಕೆಲವ್ರಿಗೆ ಡ್ಯಾಂಡ್ರಫ್ ಇರ್ತಿತ್ತು, ಡ್ಯಾಂಡ್ರಫ್ ತಲೆ ಒಟ್ಟು ಅಥವಾ ಹೇರ್ ಫಾಲ್ಸ್, ಕೂದಲು ಉದುರ್ತಿತ್ತು. ಅದ್ರಿಂದ ಯಾವ್ದಾವ್ದೇ ಸಮಸ್ಯೆ ಇರ್ತಿತ್ತಲ್ಲ ಅದೆಲ್ಲಾನು ಮೆಹಂದಿಯಿಂದ ಆರಾಮಾಗಿ ಗುಣ ಆಗ್ತಿತ್ತು ಅಂತ ಎಷ್ಟೋ ಉಲ್ಲೇಖದಲ್ಲೂ ಇದೆ. ಹಾಗೆ ಈಗ್ಲೂ ಕೂಡ ಅದನ್ನೇ ಪಾಲಿಸ್ತಿದ್ದಾರೆ. ಈಗ ಜಾಸ್ತಿ ಜನ ಹೇರ್ ಕಲರ್ ಯೂಸ್ ಮಾಡ್ಬೋದು, ಹೇರ್ ಡೈ ಯೂಸ್ ಮಾಡ್ಬೋದು. ಆದ್ರೆ like fifty percent of people ಇನ್ನೂ ಕೂಡ ಹೇರ್ ಡೈನ, ನ್ಯಾಚುರಲ್ ಹೇರ್ ಡೈ ಮೆಹಂದಿನೇ ಯೂಸ್ ಮಾಡ್ತಿದ್ದಾರೆ. ಬ್ಯುಸಿ ವುಮೆನ್ಸ್ ಅಂದ್ರೆ ಕೆಲವರು ವರ್ಕಿಂಗ್ ವುಮೆನ್ಸು, ಅವ್ರಿಗೆ ಅಷ್ಟೊತ್ತು ಕೂತು ಪೇಷನ್ಸ್ ಆಗಿ ಮೆಹಂದಿ ಹಾಕ್ಸ್ಕೊಳೋದು ಅವ್ರಿಗೆ ಆಗ್ತಿರ್ಲಿಲ್ಲ. ಆದ ಕಾರಣ ಅವರು ಮೆಹಂದಿ, ಕೆಮಿಕಲ್ ಮೆಹಂದೀಸ್ನ ಚೂಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಅದ್ರಲ್ಲಿ ಏನಪ್ಪಾ ಅಂದ್ರೆ ಅದು ಇನ್ಸ್ಟೆಂಟ್ ಆಗಿ ಕಲರ್ ಕೊಡ್ತಿತ್ತು ಮತ್ತೆ ಡಾರ್ಕ್ ಆಗಿರ್ತಿತ್ತು. ನೀವು ಅದನ್ನ ಗಮನಿಸ್ಬೋದು. ಆರ್ಗ್ಯಾನಿಕ್ ಮೆಹಂದೀಸ್ ಅಲ್ಲಿ ಲೈಕ್ ನನಗ್ ತಿಳಿದಿರಂಗೆ ನಾವು ಆರ್ಗ್ಯಾನಿಕ್ ಕೋನ್ಸ್ ಯೂಸ್ ಮಾಡಿ ಮೆಹಂದಿ ಹಾಕೊಂಡ್ರೆ ನಮ್ಮ ಸ್ಕಿನ್, ಚರ್ಮ ಏನು ಕೀಳಲ್ಲ ಅಥವಾ ಪೀಲ್ ಆಗಲ್ಲ. ಅದೇ ನೀವು ಕೆಮಿಕಲ್ ಕೋನ್ಸ್ ನ ಬಳಸಿ ಮೆಹಂದಿ ಹಾಕೊಳೋದ್ರಿಂದ ಅದು ನಿಮ್ ಚರ್ಮ ಕೂಡ ಲೈಕ್ ಅದು ಕಲರ್ ಸ್ಟೇನ್ಸ್ ಎಲ್ಲ ರಿಮೂವ್ ಆಗ್ತಾ ಆಗ್ತಾನೆ ನಿಮ್ ಚರ್ಮ ಕೂಡ ಅದ್ರ ಜೊತೆಗೆ ಬಂದ್ಬಿಡುತ್ತೆ. ಆದ್ರೆ ಆರ್ಗ್ಯಾನಿಕ್ ಕೋನಲ್ಲಿ ಹಾಗೆ. ಇತ್ತೀಚೆಗೆ ಜನಕ್ ಗೊತ್ತಾಯ್ತು ಈ ಕೆಮಿಕಲ್ ಮೆಹಂದಿಯಿಂದ ಎಷ್ಟು ಎಫೆಕ್ಟ್ಸ್ ಆಗ್ತಿದೆ ಅಂದ್ರೆ, like one two three years back ಇಂದ ಗೊತ್ತಾಗ್ತಿದೆ. ಅದರಿಂದ ಎಷ್ಟೆಲ್ಲ ಅಲರ್ಜೀಸ್ ಆಯ್ತು, ಸ್ಕಿನ್ ಸ್ಕಿನ್ ಪ್ರಾಬ್ಲಮ್ಸ್ ಎಲ್ಲ ಸ್ಟಾರ್ಟ್ ಆಯ್ತು. ಇಲ್ಲಿ ಏನ್ ಮಾಡಕ್ಕಾಗಲ್ಲ, ಅದಕ್ಕೆ ಜಾಸ್ತಿ ಟೈಮ್ ಕೊಟ್ಟಿರ್ತಾರೆ. ಅಂದ್ರೆ ತುಂಬಾ ದಿನ ಇಟ್ಕೊಂಡ್ರು ಏನೂ ಆಗಲ್ಲ ಅಂತ ನಾವೇನು ಫ್ರೆಶ್ ಇರ್ಬೋದು ಅಂತ ಹಚ್ಕೊಂಡಿರ್ತೀವಿ. ಅದ್ರಿಂದ ಸೈಡ್ ಎಫೆಕ್ಟ್ ಜಾಸ್ತಿ ಎಲ್ರಿಗೂ ಕಾಣಿಸ್ತಿತ್ತು. ಅದ್ರಿಂದ ಎಲ್ಲರೂ ಕೆಮಿಕಲ್ ಕೋನ್ಸ್ ನ ಯೂಸ್ ಮಾಡೋದು ಸ್ವಲ್ಪ ಲೈಕ್ ಪ್ರೀವಿಯಸ್ಲಿ ಕಂಪೇರ್ ಮಾಡಿದ್ರೆ ಈಗ ಸ್ವಲ್ಪ ಕಮ್ಮಿ ಆಗಿದೆ ಅಂತ ಅನ್ಸುತ್ತೆ. ಮತ್ತೆ ಆರ್ಗ್ಯಾನಿಕ್ ಮೆಹಂದಿ ಯಾಕೆ ಪಾಪ್ಯುಲರ್ ಆಗ್ತಿದೆ ಅಂತ ಅಂದ್ರೆ, ಈ ಆರ್ಗ್ಯಾನಿಕ್ ಮೆಹಂದಿ ಬರೀ ಮೆಹಂದಿ ಆರ್ಟಿಸ್ಟ್ ಹತ್ರ ಅಲ್ಲ, ಕೆಲವೊಂದು ಫ್ಯಾನ್ಸಿ ಸ್ಟೋರ್ಸ್ ಅಲ್ಲೂ ಸಿಗುತ್ತೆ, ಕೆಲವೊಂದು ಶಾಪ್ಸ್ ಅಲ್ಲಿ ಕೂಡ ಸೆಲ್ ಮಾಡಕ್ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಅದ್ರಲ್ಲಿ ಏನೇನಿರುತ್ತೆ, ಕೆಮಿಕಲ್ ಫ್ರೀ ಅಂತಾನೂ ಇರುತ್ತೆ. ಬಟ್ ನಾವ್ ಒಂದ್ಸಲಿ ಚೆಕ್ ಮಾಡ್ಬೇಕು ಅದ್ ನಿಜವಾಗ್ಲೂ ಕೆಮಿಕಲ್ ಫ್ರೀ ಇರುತ್ತಾ ಅಂತ. ಯಾಕಂದ್ರೆ ಈಗ ಎಲ್ಲಾನು ಆಲ್ಮೋಸ್ಟ್ ಆಲ್ ಎಲ್ಲ ಡೂಪ್ಲಿಕೇಟ್, ಅಂದ್ರೆ ಫಸ್ಟ್ ಕಾಪಿ ತರಾನೇ ಮಾಡಿರ್ತಾರೆ. ಬಟ್ ನಾವ್ ಅದನ್ನ ರಿಯಾಲಿಟಿ ಚೆಕ್ ಮಾಡ್ಬೇಕು, ಅದ್ ನಿಜವಾಗ್ಲೂ ಕೆಮಿಕಲ್ ಫ್ರೀ ಇದ್ಯಾ, ಸೊ ಅದ್ ಸೇಫ್ ಇರುತ್ತಾ ಅಂತ ನೋಡಿ ತಗೊಂಡ್ಬೇಕು. ಈಗ ಮೆಹಂದಿ ಆರ್ಟಿಸ್ಟ್ ಕೆಲವರು ಆರ್ಗ್ಯಾನಿಕ್ ಕೋನೆ ಬಳಸ್ತಿರ್ತಾರೆ. ಸೊ ಅವ್ರಿಗೆ ಏನಕ್ಕೆ ಏನಕ್ಕೆ ಅವ್ರು ಆರ್ಗ್ಯಾನಿಕ್ ಕೋನೆ ಬಳಸ್ತಾರೆ ಅಂದ್ರೆ ಅವ್ರ ನೇಮ್, ಇವಾಗ ಒಂದು ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಆಗಿರ್ತಾರೆ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಅಕೌಂಟ್ ಇರುತ್ತೆ, ಅವ್ರ ನೇಮ್ನ ಅವ್ರು ಕೆಡ್ಸಕ್ ಇಷ್ಟಪಡಲ್ಲ. ಸೊ ಅವ್ರು ಅದನ್ನೇ ಬಳಸ್ತಿರ್ತಾರೆ, ಆರ್ಗ್ಯಾನಿಕ್ ಕೋನೆ ಯೂಸ್ ಮಾಡ್ತಿರ್ತಾರೆ. ಈಗ ಬ್ರೈಡ್ಸ್ಗೆಲ್ಲ ಏನ್ ಅನ್ಸಿದೆ ಅಂದ್ರೆ ಇದು ನಮ್ ಕಲ್ಚರ್ ಅಲ್ವಾ, ಫಸ್ಟಿಂದನೂ ಆರ್ಗ್ಯಾನಿಕ್ ಮೆಹಂದಿ ಬಳಸಿನೇ ಬಂದಿರೋದ್ರಿಂದ ನಾವ್ ಇದನ್ನೇ ಬಳಸ್ಬೇಕು, ನಾವ್ಯಾಕೆ ಈ ಕೆಮಿಕಲ್ ಎಲ್ಲ ಬಳಸಿ ಸುಮ್ನೆ ಮದ್ವೆ ಟೈಮಲ್ಲಿ ನಮ್ ಹ್ಯಾಂಡ್ಸ್ ಅಥವಾ ಲೆಗ್ಸ್ ಏನಕ್ಕೆ ನಾವ್ ಹಾಳ್ ಮಾಡ್ಕೊಬೇಕು ಅಂತ ಈಗಿನ ಬ್ರೈಡ್ಸ್ಗೂ ತುಂಬಾ ಹೆಲ್ತ್ ಅವೇರ್ನೆಸ್, ಹೆಲ್ತ್ ಕಾನ್ಶಿಯಸ್ ಆಗಿ ಎಲ್ರು ಆರ್ಗ್ಯಾನಿಕ್ ಕೋನೆ ಚೂಸ್.
ಮಾಡ್ತಿದ್ದಾರೆ.
ಮೆಹಂದಿ ಎಲೆ ಅದು ಒಂದು ಹೆಲ್ತ್ ಬೆನಿಫಿಟ್ಸ್ ಜೊತೆಗೆ ನಮ್ಗೆ ಅದು ಒಂದು ಟ್ರೆಡಿಷನ್ ಕೂಡ ಆಗಿದೆ. ಲೈಕ್ ಪ್ರೀವಿಯಸ್ ನಾನು ಹೇಳ್ದಾಗೆ ಅದರಿಂದ ಎಷ್ಟೆಲ್ಲ ಅಲರ್ಜೀಸ್, ಏನೆಲ್ಲ ಪ್ರಾಬ್ಲಮ್ಸ್ ಫೇಸ್ ಮಾಡಿ ಇವಾಗ ಮತ್ತೆ ನಾವು ಆರ್ಗ್ಯಾನಿಕ್ ಚೂಸ್ ಮಾಡ್ತಿದ್ದೀವಿ ಅಂದ್ರೆ ಅದಕ್ಕೆ ಒಂದಾದ ರೀಸನ್ಸ್ ಇರುತ್ತೆ. ಅದರಿಂದ ನಮ್ಗೆ ಅಷ್ಟು ಎಫೆಕ್ಟ್ಸ್ ಆದ್ಮೇಲೆನೆ ನಾವು ಇದನ್ನ ಚೂಸ್ ಮಾಡಿ ಆರ್ಗ್ಯಾನಿಕ್ ಕೋನ್ಸ್ನ ಬಳಸ್ಬೇಕು ಅಂತ ನಾವ್ ಅನ್ಕೊಂಡಿರೋದು. ಸೊ ಈಗ್ಲೂ ಮಾರ್ಕೆಟ್ ಅಲ್ಲಿ ಕೆಮಿಕಲ್ ಮೆಹಂದಿ ಅವೈಲಬಲ್ ಇದೆ, ಬಟ್ ಆದ್ರೂನು ಲೈಕ್ ತುಂಬಾ ಅವೇರ್ನೆಸ್ ಗೊತ್ತಾದವ್ರಿಗೆ ಅಥವಾ ತುಂಬಾ ತಿಳ್ಕೊಂಡು ಮೆಹಂದಿ ಬಗ್ಗೆ ತಿಳಿದವ್ರಿಗೆ ಆರ್ಗ್ಯಾನಿಕ್ ಬಳಸಿದ್ರೇನೆ ಉತ್ತಮ ಅಂತ ಆರ್ಗ್ಯಾನಿಕ್ ಚೂಸ್ ಮಾಡ್ತಾರೆ.
ಇದ್ದಾರೆ.
ಸೊ ನನ್ ವಿಡಿಯೋ ನೋಡೋರ್ ಎಲ್ರಿಗೂ ನಾನು ಹೇಳೋದು ಒಂದೇ, ಇದು ಸೇಫ್ ಮತ್ತೆ ನ್ಯಾಚುರಲ್ ಆಗಿದೆ ಆರ್ಗ್ಯಾನಿಕ್ ಕೋನ್. ಸೊ ನೀವು ಆರ್ಗ್ಯಾನಿಕ್ ಕೋನ್ನೇ ಚೂಸ್ ಮಾಡಿ ಇನ್ಸ್ಟೆಡ್ ಆಫ್ ಗೋಯಿಂಗ್ ನೀವು ಕೆಮಿಕಲ್ ಮೆಹಂದಿ ಅದು ಇನ್ಸ್ಟೆಂಟ್ ಆಗಿ ಡಾರ್ಕ್ ಕಲರ್ ಕೊಡುತ್ತೆ ಅಥವಾ ತುಂಬಾ ಈಸಿಯಾಗಿ ಬೇಗನೆ ಮುಗ್ದೋಗುತ್ತೆ ಅಂತ ಚೂಸ್ ಮಾಡೋಕ್ಕಿಂತ ನಿಮ್ಗೆ ಸೇಫ್ ಆಗಿರ್ಬೇಕು, ನ್ಯಾಚುರಲ್ ಆಗಿರ್ಬೇಕು. ಯಾಕಂದ್ರೆ ಅದು ನಮ್ ಟ್ರೆಡಿಷನಲ್ ನ ಕನೆಕ್ಟ್ ಮಾಡುತ್ತಲ್ವ. ಸೊ ಅದಕ್ಕೆ ಆರ್ಗ್ಯಾನಿಕ್ ಮೆಹಂದಿನ ಚೂಸ್ ಮಾಡಿ ಅಂತ ನಾನು ನಿಮ್ಗೆ ಸಜೆಸ್ಟ್ ಮಾಡ್ತೀನಿ. ಹಾಯ್ ಮಾಡು. ಹ್ಮ್ ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಅಂತ ಅನ್ಸಿ ನಿಮ್ಗೆ ನಾನ್ ತೋರ್ಸಿರೋ ಮೆಹಂದಿ ಡಿಸೈನ್ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನ ಫಾಲೋ ಮಾಡಿ. ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು. ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಲೈಕ್ ಅನ್ನು, ಲೈಕ್ ಅನ್ನು, ಲೈಕ್ ಹೇಳು, ಲೈಕ್ ಲೈಕ್ ಮಾಡಿ, ಒಂದು ಪ್ಲೇನ್ ಕಿಸ್ ಕೊಟ್ಬಿಡು. Thank you, ಧನ್ಯವಾದಗಳು, ಮತ್ತೆ ಸಿಗೋಣ.